ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬ ಒಂದು ಪಂಚಾಚಾರ್ಯರ ವೇದಘೋಷದಂತೆ ಪ್ರತಿ ವರ್ಷ ಕೂಡ ಈ ಒಂದು ಕೇಸರಿ ಬೆಟ್ಟದಲ್ಲಿ ಮಹಾಪೂಜೆ ಕಾರ್ಯಕ್ರಮ ಜರುಗ್ತಾ ಇದೆ. ಪ್ರತಿ ಶ್ರಾವಣ ಸೋಮವಾರ ದಿವಸ ಈ ಕಾರ್ಯಕ್ರಮ ಜರುಗ್ತದೆ. ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ದ್ವಿತೀಯ ಸಾಂಬ ಶಿವಾಚಾರ್ಯರ ಅವರು ಒಂದು ಪೂಜೆ, ಅವರೇ ಸ್ವತಃ ಒಂದು ಕೈಲಾಸದಲ್ಲಿ ಪರಮಾತ್ಮನೇ ಕೂತು ಪೂಜೆ ಮಾಡ್ಕೋಕತ್ತಾನೇನೋ ಅನ್ನುವಂಥ ರೀತಿಯಲ್ಲಿ ನೋಡಿದವ್ರಿಗೆ ಆ ಆ ಒಂದು ಭಾವನೆ ಬರ್ತದೆ. ಅದೇ ರೀತಿ ಇವತ್ತು ಏನಪ್ಪ ಅಂತಂದ್ರೆ ಮೊದ ಮೊದಲನೇ ಸಾಂಬ ಶಿವಾಚಾರ್ಯರು ಇವತ್ತು ಲಿಂಗೈಕ್ಯ ಆಗಿ ಅರವತ್ತು ವರ್ಷಕ್ಕೆ ನಾನು ಪುನರ್ ಹುಟ್ಟಿ ಬರ್ತೀನಿ, ನಾನೇ ಈ ಮುಂದಿನ ಪೀ ಮಠಕ್ಕೆ ಪೀಠಾಧಿಪತಿಯಾಗಿ ಬರ್ತೀನಿ ಅಂತೇಳಿ ಹೇಳಿ ಅವರು ದೇಹತ್ಯಾಗ ಮಾಡಿದರು. ಅದೇ ರೀತಿ ಮುಂದೆ ಐ ಅರವತ್ತನೇ ವರ್ಷಕ್ಕೆ ಇವರು ಬಂದು ಪೀಠಾಲಂಕಾರ ಮಾಡಿದ್ರು. ಅರವತ್ತು ವರ್ಷ ತನಕ ಮಠದಾಗ ಯಾರೂ ಇರಲಿಲ್ಲ. ಅದಕ್ಕೆ ಅವರೇ ಇವರು, ಇವರೇ ಮೊದಲಿನ ಮ ದ್ವಿತೀಯ ಮೊದಲನೇ ಸಾಂಬ ಶಿವಾಚಾರ್ಯರು ಇವರೇ, ಅವರೇ ದ್ವಿತೀಯ ಸಾಂಬ ಶಿವಾಚಾರ್ಯರಾಗಿ ಇವತ್ತು ನಮಗೆಲ್ಲ ದರ್ಶನ ಕೊಡ್ತಾ ಇದ್ದಾರೆ. ಇಲ್ಲಿ ಬಂದಂಥ ಭಕ್ತರಿಗೆ ಎಲ್ಲರಿಗೂ ಕೂಡ ಒಂದು ಮನಃಶಾಂತಿ, ಒಂದು ಒಂದು ಆತ್ಮಸ್ಥೈರ್ಯ, ಒಂದು ಅವರು ಬೇಡದಂಥ ಇಷ್ಟಾರ್ಥಗಳು ಪೂರ್ಣ ಆಗುವಂಥ ಒಂದು ಸಂಕಲ್ಪ ಮಾಡ್ಕೊಂಡು ಬಂದಂಥವ್ರಿಗೆ ಪೂರ್ಣ ಆದಂಥ ಉದಾಹರಣೆಗಳು ನಾವು ನೋಡ್ತಾ ಇದ್ದೀವಿ.